ಟೆಕ್ಸ್ వాళ్ళు పైసలు తీసుకొని వాళ్ళు వెళ్తారు. ಈನ್ನೆ ಏరుగుతారు.
ಹ್ಞೂ.
బాత్రూమ్లు ఇన్నే కూర్చుంటారు. అంతా ఇన్నే కూర్చుంటారు.
ಸರಿ ಅಮ್ಮ.
ಏನಿಲ್ಲ, ನೀವು ಎಲ್ಲ ರೋಡಿಗೆ ಕೂಡ್ತಾರ, ಬಜಾರ್ನು ಕಡಿಮೆ ಅದ.
ಇಲ್ಲ, ಇಲ್ಲೇ ಬರ್ತಾರೆ ನೋಡು.
ಲೈಟ್ లేదు.
ಲೈಟ್ ಇಲ್ಲ, ಏನಿಲ್ಲ. ಕೊಡ್ತೇ ಕೊಡಲ್ಲ, ಕೊಡ್ತೇ ಕೊಡಲ್ಲ ಅಂತಾರ ಮತ್ತೆ ಮತ್ತೆ.
ಹಾಂ, ಹಾಂ, ಹಾಂ.
ಕೊಡಲ್ಲಂತೆ. 20 ರೂಪಾಯಿ.
20 ರೂಪಾಯಿ ಮಾಡ್ರೇನು ರೀ? ಹಾಂ ಹಾಂ.
చెంపమల్ల కొడుతుంది ನೋಡು, ಕೊಡಲ್ಲಂತೆ.
ನಮಸ್ಕಾರ ವೀಕ್ಷಕರೇ, Sanatana suddiಗೆ ನಿಮಗೆಲ್ಲ ಸ್ವಾಗತ. ಸ್ಥಳೀಯ ಸುದ್ದಿವಾಹಿನಿ gurumatkal ಪಟ್ಟಣದ ಇಂದಿರಾ ಗಾಂಧಿ ತರಕಾರಿ ಮಾರುಕಟ್ಟೆಯ ಸ್ಥಿತಿಗತಿ ಕುರಿತಾಗಿರ್ತಕ್ಕಂಥ ಈ ವಿಡಿಯೋ. ಐತಿಹಾಸಿಕ ನಗರೇಶ್ವರ ದೇವಸ್ಥಾನದ ಹಿಂಭಾಗದಲ್ಲಿ ಇರ್ತಕ್ಕಂಥ ತರಕಾರಿ ಮಾರುಕಟ್ಟೆ ಸುಮಾರು ನಿರ್ಮಾಣಗೊಂಡು 20ರಿಂದ 25 ವರ್ಷ ಆಗಿರುತ್ತೆ. 2003ರಿಂದ ಹಳೆಯದು ಎನ್ನಲಾಗುತ್ತೆ. ಈ ಮಾರುಕಟ್ಟೆ ಸತತ ಮಳೆಯ ಕಾರಣದಿಂದ ಇಲ್ಲಿರ್ತಕ್ಕಂಥ ಒಂದು ಗೋಡೆ ಕುಸಿದಿರುತ್ತೆ ಹಾಗೂ ಕಂಪೌಂಡ್ ಗೇಟ್ ಸಹ ತೆರವು ಮಾಡಲಾಗಿರ್ತದೆ. ಪುರಸಭೆ ಕಾರ್ಯಾಲಯದ ವತಿಯಿಂದ ಸಾರ್ವಜನಿಕರ ಹಿತದೃಷ್ಟಿಯಿಂದ ತೆರವು ಮಾಡಲಾಗಿರ್ತದೆ. ಈ ಕಾರಣದಿಂದಾಗಿ ಈ ಮಾರುಕಟ್ಟೆ ಮದ್ಯಪ್ರಿಯರ ನೆಚ್ಚಿನ ತಾಣವಾಗಿ ಮಾರ್ಪಟ್ಟಿದೆ. ಮಾರುಕಟ್ಟೆ ಒಳಗಡೆ ತರಕಾರಿ ಮಾರುವವರಿಗೆ ನಿರ್ಮಾಣಗೊಂಡಿರ್ತಕ್ಕಂಥ ಮಳಿಗೆಗಳು ಅನೈತಿಕ ಚಟುವಟಿಕೆಗಳ ತಾಣವಾಗಿ ಮಾರ್ಪಟ್ಟುಕೊಂಡಿದೆ. ಇಲ್ಲಿ ರಾತ್ರಿ ಹೊತ್ತಿನಲ್ಲಿ ಇಲ್ಲಿ ಬರ್ತಕ್ಕಂಥ ಮದ್ಯಪ್ರಿಯರು ಕುಡಿದು ಬಾಟ್ಲಿಗಳನ್ನು ಎಲ್ಲೆಂದರಲ್ಲಿ ಅಲ್ಲಿ ಎಸೆದು ಹೋಗ್ತಾರೆ. ಇನ್ನು ಈ ತರಕಾರಿ ಮಾರುಕಟ್ಟೆಯ ಮಳಿಗೆಗಳು ತರಕಾರಿ ಮಾರೋದಕ್ಕೆ ಬಿಟ್ಟರೆ ಬೇರೆ ಎಲ್ಲ ಕಾರ್ಯಗಳಿಗೂ ಉಪಯೋಗ ಆಗ್ತಾಯಿದೆ. ಈ ತರಕಾರಿ ಮಾರುಕಟ್ಟೆಯಲ್ಲಿನ ಈ ಮಳಿಗೆಗಳು ಖಾಸಗಿ ವ್ಯಕ್ತಿಗಳ ಅವರ ಸ್ವಂತ ಉಪಯೋಗಕ್ಕೆ ಉಪಯೋಗ ಆಗ್ತಾಯಿವೆ. ಆದಷ್ಟು ಬೇಗ ಇವುಗಳನ್ನ ತೆರವುಗೊಳಿಸಿ ತರಕಾರಿ ಮಾರೋರಿಗೆ ಕೊಡಬೇಕು. ತರಕಾರಿ ಮಾರುಕಟ್ಟೆ ಸ್ವಚ್ಛತೆ ಅಂತೂ ಮರೀಚಿಕೆಯಾಗಿದೆ, ಸ್ವಚ್ಛತೆ ಇಲ್ಲ. ಕುಡಿದು ಬಿಸಾಡಿರುವಂಥ ಗಾಜಿನ ಬಾಟ್ಲಿಗಳು, ಮತ್ತು ಇಲ್ಲಿ ಲೈಟ್ ವ್ಯವಸ್ಥೆ ಆಗಿರ್ಬೋದು, ಚರಂಡಿ ನೀರು ಹೋಗೋಕ್ಕೆ ಅದೊಂದು ವ್ಯವಸ್ಥೆ ಆಗಿರ್ಬೋದು, ಮತ್ತು ಇಲ್ಲಿ ಹೆಸರಿನ ಹೊಟ್ಟು. ಇನ್ನೂ ಹೇಳಬೇಕು ಅಂದರೆ ಬಹಿರ್ದೆಸೆಗೆ ಇದೇ ಶೌಚಕ್ಕೆ ಉಪಯೋಗ ಆಗ್ತಾಯಿದೆ. ಸೋಮವಾರ ಬೆಳಿಗ್ಗೆ ಹಗಲಲ್ಲಿ ಮಾತ್ರ ತರಕಾರಿ ಮಾರುಕಟ್ಟೆಯಾಗಿ ಕಾಣಿಸುತ್ತೆ, ಬಿಟ್ಟರೆ ಬೇರೆ ಯಾವ ದಿನಗಳಲ್ಲೂ ಸಹ ಇದು ತರಕಾರಿ ಮಾರುಕಟ್ಟೆ ಅನಿಸೋದೇ ಇಲ್ಲ. ಏನಾಗಿದೆ, ತರಕಾರಿ ಮಾರುಕಟ್ಟೆಯಲ್ಲಿ ಈ ಕೊಟ್ಟಿರ್ತಕ್ಕಂಥ ಮಳಿಗೆಯಲ್ಲಿ ತರಕಾರಿ ಮಾರಾಟ ಮಾಡಿದರೆ ರಸ್ತೆ ಬದಿಯಲ್ಲಿ ತರಕಾರಿ ಮಾರಾಟ ಮಾಡೋದ್ರಿಂದ ಸಂಚಾರಕ್ಕೂ ಸಾಕಷ್ಟು ತೊಂದರೆ ಆಗ್ತಾಯಿದೆ. ಮತ್ತು ಕಿರಿದಾದ ರಸ್ತೆಗಳಿರುವುದ ಕಾರಣದಿಂದ ಬೈಕ್ಗಳನ್ನು ಅಲ್ಲೇ ನಿಲ್ಲಿಸಿ ತರಕಾರಿ ಖರೀದಿ ಮಾಡೋದಾಗಿರ್ಬೋದು, ಮತ್ತೊಂದು ಮಾಡೋದ್ರಿಂದ ಇಲ್ಲಿ ಪ್ರಯಾಣಿಕ ಅಂದರೆ ಬೇರೆ ಬೇರೆ ಸ್ಥಳಗಳಿಗೆ ಹೋಗ್ತಕ್ಕಂಥ ಪ್ರಯಾಣಿಕರು ಆಗಿರ್ಬೋದು ಮತ್ತು ಸಾರ್ವಜನಿಕರಾಗಿರ್ಬೋದು, ಸ್ಥಳೀಯ ಸಾರ್ವಜನಿಕರಾಗಿರ್ಬೋದು, ಎಲ್ರಿಗೂ ಸಹಿತ ಟ್ರಾಫಿಕ್ ಕಿರಿಕಿರಿ. ಒಂದು ವಿಚಾರ ಏನು ಅಂದರೆ, ಇಲ್ಲಿ ಇರ್ತಕ್ಕಂಥ ತರಕಾರಿ ಮಾರುಕಟ್ಟೆನ ಒಂದು ಒಳ್ಳೆಯ ವ್ಯವಸ್ಥೆ ಕಲ್ಪಿಸಿಕೊಟ್ಟು ರಸ್ತೆ ಬದಿ ವ್ಯಾಪಾರ ಮಾಡ್ತಕ್ಕಂಥವ್ರನ್ನ ಇಲ್ಲಿ ಮಾರುಕಟ್ಟೆ ಒಳಗಡೆ ಕೂತು ವ್ಯಾಪಾರ ಮಾಡೋಕ್ಕೆ ಕೊಟ್ಟರೆ ಸಾರ್ವಜನಿಕರಿಗೂ ರಸ್ತೆ ಸಂಚಾರಕ್ಕೆ ಸುಗಮವಾಗಿ ಪ್ರಯಾಣ ಮಾಡೋಕ್ಕಾಗುತ್ತೆ. ಇನ್ನೂ ಹೇಳಬೇಕು ಅಂದರೆ, ಇಲ್ಲಿ ಶೌಚ ಹೋಗೋದ್ರಿಂದ ಇಲ್ಲಿ ಮಾರುಕಟ್ಟೆ ಒಳಗಡೆ ಒಂದು ಅಸಹ್ಯ ಹುಟ್ಟಿಸ್ಬಿಡುತ್ತೆ.
ಇಲ್ಲ, ಇಲ್ಲೇ ಆಗ್ಬಟ್ಟೆ ನೋಡು.
ಲೈಟ್ లేదు.
ಹಾ, ಲೈಟ್ ಇಲ್ಲ, ಏನಿಲ್ಲ.
ಹಾಂ, ಇಲ್ಲಿ ಏನೇನು ಸಮಸ್ಯೆ ಅದಮ್ಮ ಇಲ್ಲಿ?
6 ಗಂಟೆ ಐತೆ, ಹೊರಗೆ ಹೋಗ್ಬೇಕು, ಏನ್ ಮಾಡ್ಬೇಕು ಹೇಳು?
ಹಾಂ.
ಈ ಸಂತದ ಏನದ ಮಾರ್ಕೆಟ್ ಚಲೋ ಇರ್ಬೇಕು.
ಇಲ್ಲೇನು ಲೈಟಿನ ವ್ಯವಸ್ಥೆ ಇಲ್ಲ, ಮತ್ತು ಇಲ್ಲೇನು ಮೋರಿ ಇವೆಲ್ಲ ಏನು ಕ್ಲೀನ್ ಮಾಡಲ್ಲ, ಮತ್ತು ಇಲ್ಲಿ ಕುಡಿದು ಬಿಸಾಕಿರ್ತಕ್ಕಂಥ ಬಾಟ್ಲಿ ಅವು ಯಾವ ಕ್ಲೀನ್ ಮಾಡಂಗಿಲ್ಲ.
ಹಾ. ಹಾ, ಸ್ವಲ್ಪ ನೋಡುಂಡಪ್ಪ, ಮಾರ್ಕೆಟ್ ಚಲೋ ಇಲ್ಲ ನೋಡು.
ಮಾರ್ಕೆಟ್ ಸರಿ ಇಲ್ಲ.
ಮಾರ್ಕೆಟ್ ಚಲೋ ಇಲ್ಲ, ಏನ್ ಕೂಡ್ಲಕ್ಕೂ ಚಂದ ಇಲ್ಲ ನೋಡ್ರಿ.
ಹಾಂ ಹಾಂ ಇಲ್ಲಿ ಕೂಡ್ಲ ಏನು ವ್ಯವಸ್ಥೆ ಇಲ್ಲ ನಿಮಗೆ.
ಏನಿಲ್ಲ, ನೀವು ಎಲ್ಲ ರೋಡಿಗೆ ಕೂಡ್ತಾರ, ಬಜಾರ್ನು ಕಡಿಮೆ ಅದ.
ಸರಿ ಸರಿ.
ಆಡು ಬಿಡ್ತಾರ, ದನ ಬಿಡ್ತಾರ, ಎಲ್ಲ ಏನು ಕೇಳೋರೇ ಇಲ್ಲ ಯಾರು.
ಹ್ಞೂ, ಒಟ್ಟಾರೆಯಾಗಿ ನಿಮಗೆ ಸರಿಯಾಗಿ ವ್ಯಾಪಾರ ಮಾಡ್ಕೊಳಕ್ಕೆ ಆಗ್ಲಾರ್ದಂಗೆ ಯಾವುದೇ ಅನುಕೂಲ ಇಲ್ಲ ನಿಮಗಿಲ್ಲಿ.
ಅನುಕೂಲನೇ ಇಲ್ಲ ಒಟ್ಟು, ಏನ್ ಬರೋದು ಹೋಗೋದು ಅಷ್ಟೇ, ರೊಕ್ಕ ಏನಿಲ್ಲ.
ಸರಿ ಅಮ್ಮ, ಆಯ್ತು. ನೀವು ಟ್ಯಾಕ್ಸ್ ತೊಗೊಂತೀರೇನಮ್ಮ ನಿಮ್ಮಲ್ಲಿ?
ತಗೋತಾರ್ರಿ 10 ರೂಪಾಯಿ.
ಮತ್ತು ಅವ್ರಿಗೆ ಹೇಳಲ್ಲ ನೀವು?
ಮತ್ತೆ
ಹೇಳ್ತೀವಿ, ಹೋಗ್ಲಿಲ್ಲ ಅವ್ರು.
ಯಾರು?
ಇವಾಗ ನೀನ್ ಹೇಳಿಲ್ಲ, ಅವಾಗ ಮಾತಾಡ್ಲಿಲ್ಲ ಆಕಿ.
ಹಾಂ ಹಾಂ
ಅವ್ರೇ ತಗೋತಾರ.
ಆಕೆ ಆಯಮ್ಮನೆ.
ಹಾಂ. ಅಂದರೆ ಸೋಮವಾರ ಸೋಮವಾರ ಅಷ್ಟೇ ಕೊಡ್ತೀರಾ ಏನು?
ಸೋಮವಾರ ಸೋಮವಾರ ಒಂದೇ.
ಅಷ್ಟೇ ಟ್ಯಾಕ್ಸ್ ತಂದು.
ಹಾ, ಏ ಕೊಡ್ತೇ ಕೊಡಲ್ಲ, ಕೊಡ್ತೇ ಕೊಡಲ್ಲ ಅಂತಾರ ಮತ್ತೆ ಮತ್ತೆ ಕೊಡಲ್ಲಂತೆ.
ಹಾಂ ಹಾಂ ಹಾಂ.
ಇವಾಗ 20 ರೂಪಾಯಿ ಮಾಡ್ಯಾರ ಒಂದ್ ತಿಂಗಳ.
20 ರೂಪಾಯಿ ಮಾಡ್ರೇನು ರೀ? ಹಾಂ ಹಾಂ.
చెంపమాల కొಡ್ತೀನಿ ನೋಡು, ಕೊಡಲ್ಲಂತೆ ಅನ್ಲಕ್ ಕುಂತಾರ.
ಅವಾ. ಹಾಂ, ಎಂದಿನಲ್ಲ ನಮ್ಮ ಗೋಡೆ ವಾಡಿ.
ఇది గొడవ నెల నెల వందే సలహా సార్. ఇది అక్క ఇది నిన్న పందే సలహా సార్.
ಹ್ಞೂ.
ఇది వాడి ఇక ఇట్లా గెల్లి అంతా క్లీన్ లేదు సార్.
ಇಡ.
ఇక ఇది మోరుండదు సార్. ఇది అంతా ఇడ పొట్టు తీసిలేరు,
ಹಾಂ ಹಾಂ.
ఆ పొట్టు తీపిచ్చిర్రు సార్ జర.
ಸರಿ
సార్ ఇక్కడ తాగి బట్టలు ఆరేస్తారు, అన్ని మా కాళ్ళ గిళ్ళ గుచ్చుతాయి సార్. పేదోళ్ళం ఉన్నాం సార్ మేము.
ಸರಿ ಸರಿ.
ఇదంతా సిస్టమేటిక్ పెట్టరు సార్.
Gurumatkal ಗಡಿಭಾಗ ಆಗಿರೋ ಕಾರಣದಿಂದ ಇಲ್ಲಿ ನೆರೆಯ ತೆಲಂಗಾಣದಿಂದ ತರಕಾರಿ ಮಾರುಕಟ್ಟೆಗೆ ತರಕಾರಿ ಮಾರಲಿಕ್ಕೆ ಬರ್ತಾರೆ. ಹಾಗಾಗಿ ತೆಲುಗು ಇಲ್ಲಿ ವ್ಯವಹಾರಿಕ ಭಾಷೆಯಾಗಿಯೂ ಬಳಕೆ ಆಗುತ್ತೆ. ಬೇರೆ ಕಡೆಯಿಂದ ಮಾರುಕಟ್ಟೆಗೆ ತರಕಾರಿ ಮಾರೋದಕ್ಕೆ ಬರೋರಿಗೂ ಸಹಿತ ಇಲ್ಲಿನ ವ್ಯವಸ್ಥೆ ನೋಡಿ ಅವ್ರಿಗೂ ಸಹಿತ ರೋಸೆತ್ತಿ ಹೋಗಿದೆ. ಗಾಜಿನ ಬಾಟ್ಲಿಗಳು, ಶೌಚ ಇಲ್ಲೇ ಕೂಡೋದ್ರಿಂದ ಯಾವುದೇ ಸ್ವಚ್ಛತೆ ಇಲ್ಲ. ಇನ್ನಾದರೂ ಎಚ್ಚೆತ್ಕೊಂಡು ಪುರಸಭೆ ಕಾರ್ಯಾಲಯದಿಂದ ಆದಷ್ಟು ಬೇಗ ಕಂಪೌಂಡ್ ಗೋಡೆ ನಿರ್ಮಾಣ ಆಗಬೇಕು, ಕಂಪೌಂಡ್ ಗೇಟ್ ಮತ್ತೆ ಕೂಡಿಸ್ಬೇಕು. ಆವಾಗ ಮಾತ್ರ ಈ ಮಾರ್ಕೆಟಿಗೆ ಒಂದು ಕಳೆ ಬರುತ್ತೆ.
ಅಲ್ಲ, ಇಲ್ಲೆಲ್ಲ ಗಾಜಿನ ಬಾಟ್ಲಿ ಅವೆಲ್ಲ ಕಾಣಿಸ್ತಾವಲ್ಲ, ಇದು ಹಿಂಗೆ ನೀವೇ ಸ್ವಚ್ಛ ಮಾಡ್ಕೊಂತೀರಾ?
ಇಲ್ಲ, ಅವರೇ ಬರ್ತಾರೆ. ಆಗ್ಲಿ ಏನ್ ಅರ್ಧ ಪುರ್ಧ ಹೊತ್ಕೊಂಡು ಹೋಗ್ತಾರೆ, ಅರ್ಧ ಇಲ್ಲೇ ಬಿಟ್ಟು ಹೋಗ್ತಾರೆ.
ಏನು ನಾವು ಬಂದು ಹಂಗೆ ಕೂಡ್ತೀವಿ.
ఎంత గలీజ్ తెలుసా? అంత ఊడ్చుకొని కూర్చునేంత అవసరమా మాకు? ఏంది పరిస్థితి? మా పరిస్థితి ఇంత ఘోరంగా ఉంది.
ಸರಿ ಸರಿ ಸರಿ.
టెక్స్ వాళ్ళు పైసలు తీసుకొని వాళ్ళు వెళ్తారు. ఈయన ఎరుగుతారు, బాత్రూమ్లు ఇన్నే కూర్చుంటారు, అంతా ఇన్నే కూర్చుంటారు.
ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ನಮಸ್ಕಾರ.